ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರತಿ ವರ್ಷ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ತಿಥಿಯಂದು ಅಂದರೆ ಚೌತ್ ದಿನದಲ್ಲಿ karvachouth ವ್ರತವನ್ನು ಆಚರಿಸಲಾಗುತ್ತೆ. ಈ ದಿನ ಮಹಿಳೆಯರು ತಮ್ಮ ಪತಿಯ ಆಯುಷ್ಯಕ್ಕಾಗಿ ಮತ್ತು ಸುಖಕರವಾದ ದಾಂಪತ್ಯ ಜೀವನಕ್ಕಾಗಿ ನಿರ್ಜಲವಾದಂಥ ಉಪವಾಸ ವ್ರತವನ್ನು ಆಚರಣೆ ಮಾಡ್ತಾರೆ. ಈ ಬಾರಿ karvachouth ದಿನವು ಅತ್ಯಂತ ಶುಭ ಸಂಯೋಗಗಳಲ್ಲಿ ಸಂಭವಿಸ್ತಾ ಇದೆ. karvachouth ದಿನದಲ್ಲಿ ಸಿದ್ಧಿಯೋಗದ ಜೊತೆಗೆ ಕೃತಿಕಾ ನಕ್ಷತ್ರವೂ ಇರುತ್ತೆ ಮತ್ತು ಚಂದ್ರನು ರಾತ್ರಿ ಕೃತಿಕಾ ನಕ್ಷತ್ರದಲ್ಲೇ ಉದಯಿಸ್ತಾ ಇದ್ದಾನೆ. ಚತುರ್ಥ ತಿಥಿಯು ಅಕ್ಟೋಬರ್ 9 ಅಂದರೆ ಗುರುವಾರ ರಾತ್ರಿ 10:55ಕ್ಕೆ ಆರಂಭವಾಗಿ ಅಕ್ಟೋಬರ್ 10 ಶುಕ್ರವಾರ 7 ಗಂಟೆ ಸಂಜೆ 7:38ಕ್ಕೆ ಅಂತ್ಯ ಆಗುತ್ತೆ. karvachouth ವ್ರತವನ್ನು ನೀವು ಅಕ್ಟೋಬರ್ 10ನೇ ತಾರೀಕು ಅಂದರೆ ಶುಕ್ರವಾರ ಆಚರಣೆ ಮಾಡಬೇಕು. ವ್ರತ ಆಚರಿಸುವ ಮಹಿಳೆಯರು ಬೆಳಗ್ಗೆಯಿಂದ ರಾತ್ರಿವರೆಗೆ ಉಪವಾಸ ಇರ್ತಾರೆ. ಸಂಜೆ ಪೂಜೆ ಮಾಡುವವರು 10 ಅಕ್ಟೋಬರ್ ಅಂದರೆ ಶುಕ್ರವಾರ ಸಂಜೆ 5:50ದಿಂದ 7:38 ಮಧ್ಯದಲ್ಲಿ ಪೂಜೆಯನ್ನು ಮಾಡಬೇಕು. ರಾತ್ರಿ 8:30ಕ್ಕೆ ಚಂದ್ರ ಉದಯವಾದ ಬಳಿಕ ಚಂದ್ರದೇವರಿಗೆ ಅರ್ಘ್ಯವನ್ನು ನೀಡಿ ಉಪವಾಸವನ್ನು ಮುಕ್ತಾಯ ಮಾಡಬೇಕು. ಈ ಸಮಯದೊಳಗೆ ಎಲ್ಲ ಪೂಜೆ ಕ್ರಮಗಳನ್ನು ಮನೆಯಲ್ಲಿ ಸಂಪೂರ್ಣವಾಗಿ ಮಾಡಬೇಕು. ಒಂದು ವೇಳೆ ಮಳೆಯಿಂದ ಮೋಡದಿಂದ chandradarshan ಆಗದೇ ಇದ್ದರೆ ಚಂದ್ರನ ಮಾದರಿಯನ್ನು ನೀವು ಪೂಜಿಸಬಹುದು. ಪೂಜಿಸಿ ಉಪವಾಸವನ್ನು ಮುಕ್ತಾಯ ಮಾಡಬಹುದು. ಅಮೃತ ಕಾಲದಲ್ಲಿ ವ್ರತವನ್ನು, ಈ ಒಂದು karvachouth ವ್ರತದ ಕಥೆಯನ್ನು ಹೇಳುವುದು ತುಂಬಾ ಉಪಯುಕ್ತ, ಶ್ರೇಷ್ಠ ಅಂತಲೇ ಹೇಳ್ಬೋದು. ಈ ಅಮೃತ ಕಾಲ ಅನ್ನೋದು ಮಧ್ಯಾಹ್ನ 3:21ದಿಂದ 4:47 ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, karvachouth ಮಾಹಿತಿಯ ನಿಮಗೆ, ವ್ರತದ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.